ಹಾಯ್, ಊಟ ಮಾಡೋಣ ಬನ್ನಿ. ಹಾಯ್, ಊಟ ಮಾಡೋಣ ಬನ್ನಿ.
ಏ ನಿಮ್ದೆಲ್ಲ
ಯಪ್ಪ, ಏನ್ರಿ
ಊಟ ಮಾಡೋಣ ಬರ್ರಿ.
ಅವ್ರದಿಟ್ಟು ಇವ್ರದಿಟ್ಟು ಮಾಡ್ರಿ ಅಲ್ಲ ಹೊಳ್ಳಿ.
ಮಾಡಿವ್ರಿ ಅವ್ರು.
ಊಟ ಆಗ್ಯದ್ರಿ, ಊಟ ಆಗ್ಯದಂತ್ರಿ ಅವ್ರು.
ದೂರ ಬಂದ ಎಲ್ಲರೂ ಬಂದಾರ ನಾಯಿಗಳ
ಏ ಯಾಕ ಬಿಡ್ರಿ ಅದು.
ಇಲ್ಲಪ್ಪ ಅಣ್ಣ, ನನಗೆ ಒಟ್ಟಲ್ಲಿ ಹೋಗುದು ಹೋಗುದು.
ರಾಯಪ್ಪಣ್ಣ ಹೇಳ್ರಿ ಅಲ್ಲಿ ನೋಡ್ರಿ.
ಹೊಟ್ಟೆ
ಬಸ್ ಐತೆ ಅಲ್ಲಿ, ನಾ ಬೈಕ್ ಅದ ಅಲ್ಲಿ.
ಆದ್ರ ಸಂತೋಣ, ರವಿ ಅಣ್ಣ, ಪರಸು ಅಣ್ಣ, ಮತ್ತೊಬ್ಬ ರವಿ ಅಣ್ಣ, ರಾಜು ಅಣ್ಣ, ವಿಜು ಅಣ್ಣ, ಸಿಕ್ಕು, ಶಿವು, ತಮ್ಮ ಹೆಸರು ಹೇಳಿಲ್ಲ, ಗುಂಡು ಅಣ್ಣ,
ಅಶೋಕ್
ಅಶೋಕಣ್ಣ, ಆಮೇಲೆ ನಂದು ನಂದ
ವಿದ್ಯಾಕ
my name is Vidyashree.
ದೇವ್ರ ಹಸ್ದದ್ ಭಾಳ ಹಸ್ದದ್ ಹಸ್ದದ್ ಎಲ್ಲಾರು ನುಂಗಂಗ ಕಾಣತ್.
ತೆಗಿ, ನೀ ಅವೆಲ್ಲ ಹಾಕಬೇಡಪ್ಪ.
ಅದನ್ನ ಎಡಿಟ್ ಮಾಡಿ ಇನ್ನೊಂದು ಜುಲಿ ಬೇರೆ ಏನಾರ ಇಟ್ಬಿಡಲ್ಲ.
ಹಾ, ಅವ್ರದೊಂದು ತಂಡ ತೆಗಿ ಅವ್ರಿಬ್ರು.
ಎಷ್ಟು ಜಲ್ದಿ ಗಳಿಸಿ ಬಿಟ್ರಿ ಎಲ್ಲಾರ್ರಿ.
ರವಿ ಅಣ್ಣ
ಹಿಡ್ಕೊಳ್ಳೋದು ಮಾತ್ರ ರಗಡಲ್ಲಿ ಕಲ್ಯಾಣ ಹಾರಾದ್ರ ಕರೆ ಮಂದಿನ ಹಿಡ್ಕೊಳ್ಳೋದು ಭಾಳ ಅವ್ರಿಗೆ.
ಹಿಂಗಾರಿ ಹಿನ ಮಾಡ್ರಿ.
ಹಾಡಿಗೆ ಮುಗಿದ ಕೂಡಲೇ ಆರಾಮದ ಒಬ್ಬರು ಏನ್ ಮಾಡ್ತಾರೆ? ಆರಾಮ್ರಿ ಆಯ್ತು
ಆರಾಮ್ರಿ, ಬರಮ್ರಿ.
ಹಾ, ಬರ ಶುರು ಮಾಡ್ರಿ,
ಶುರು ಮಾಡಿ ಚಾಲ.
ಶುರು ಮಾಡ್ಲ್ಯಾ,
ಅಣ್ಣ ತಗೊಳ್ರಿ. ನಿಮ್ದು ಹೆಸರು ನಂಗೆ ಗೊತ್ತಾಗ್ಲಿಲ್ಲ. ಹೆಸರು ಸಂತು ಅಣ್ಣ.
ಸಂತೂರಿ. ಒಟ್ಟು ಡಬಲ್ ಡಬಲ್ ಬರಲ್ಲ.
ಓಕೆ, ಬಾಯ್.
ಶುರು ಮಾಡ್ಲ್ಯಾ.
ಚಂದ್ರಗುಪ್ತ ಅರಸನ ಹೆಂಡತಿ ಎದ್ದಳ ಅವನ ಮನೆಯಾಗ.
ಯಾಗ ಯಾಗ
ಏ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವ.
ಅವಾದೆ
ಏ ಮೂರ ತಿಂಗಳ ಗರ್ಭವತಿ ಎದ್ದಳ ಮನೆಯ.
ಏ ತಾಳವಾಗ
ಹನ್ನೆರಡು ವರ್ಷ ತಪ ಮಾಡ್ಬೇಕಂತ ವಾದ ಅಡಿವ್ಯಾಗ.
ನಾದವಾಗ ಆಗ ಆಗ
ತಪ ಮುಗಿಸಿ ಹೊಳ್ಳಿ ಇವ ಮನೆಗೆ ಬರೋದ್ರೊಳಗ ಆ
ಆಗ ಏನಾಗಿತ್ತು
ಏ ಹೆಣ್ಣ ಮಗಳ ಜನ್ಮ ತಾಳಿಲ್ಲ ಅವನ ಮನೆಯಾಗ.
ಇವನ ಮನೆಯಾಗ?
ಹನ್ನೊಂದು ವರ್ಷ ಪ್ರಾಯಕ್ಕ ಬಂದ ಕೊತ್ತಿಳ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಮಗಳ ಮುಂಜಾನೆ ಎದ್ದ ಜಳಕ ಮಾಡ್ಬೇಕಂತ ಬಚ್ಚಲಾಗ.
ಕಂದವಾಗ
ಏ ಜಳಕ ಮಾಡ್ಬೇಕಂತ ತಿಗಳ ಕುಬಸ ಮಾತ್ರ ಇಟ್ಟೇಳಾಗ.
ಐತರಾಗ
ಏ ಕುಬಸ ಮಾತ್ರ ಇಟ್ಟೇಳಪ್ಪ ಬಚ್ಚಲ.
ಗ್ವಾಡಿಯ ಮ್ಯಾಗ
ಈ ಅಪ್ಪನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ.
ಕೋಮಸಿನ ಮ್ಯಾಗ ಆಗ ಆಗ
ಹನ್ನೆರಡು ವರ್ಷ ತಪ್ಪ ಮಾಡಿದಂಗ ಹಿಂದಿನ ಮುಂದಿನ ತಿಳಿಬೇಕೇ.
ಏತ
ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಅಪ್ಪಗ.
ಏನಪ್ಪಾಗ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು
ಆವಾಗ
ತಮ್ಮ ಮಗಳ ಎದ್ದ ಹೇಳ್ತಾಳಪ್ಪ ಕಾಸ ಅಪ್ಪಗ, ಕಾಸ ಅಪ್ಪಗ, ಕಾಸ ಅಪ್ಪಗ.
ಕಾಸಾಪಾಗ ಕೇಳ ಕಾಸಾಪಾಗ ತಮ್ಮ ಕಾಸಾಪಾಗ.
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಮಾತ್ರ ವಾದ ಬಾಳೆ.
ಏನಾತ್ರಿ?
ಏ ನಿನ್ನ ಮಗಳ ಜನ್ಮ ತಾಳೆ ನೀವು ನಿನ್ನ ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು.
ನಿನ್ನ ಮನೆಯಾಗ ಅಂದಾವಾಗ ಆಗ ಆಗ
ಎಷ್ಟ ಪಾರಿ ಹೇಳಿದರ ಅಪ್ಪಗ ಕರುಣೆ ಬರಲಿ.
ಬರಲಿಲ್ಲ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು
ಅಂದವಾಗ
ಸ್ವತಃ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಕ್ಷಣದಾಗ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಕೇಳೋ ಅಡವಿಯ ಒಳಗ.
ಆವಾಗ ಅಡವಿಯ ಒಳಗ ಅಡವಿಯ ಒಳಗ
ಏ ಅಡವಿ ಒಳಗ ಓಡಿ ಹೋಗಿ ಸಿಂಧಿ ಗಿಡ ಆಗಿನೇ.
ಆಗನೇತ ಏನತ್ತಾರು?
ಏ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತನ್ನ
ಹಿಂದೆ ಗಿಡದಾಗ ಅಂದ ಮನದಾಗ ಆಗ ಆಗ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹೊಟ್ಟೆ ಬಾ.
ಏಳಿಗೆಗೆ ಹುಟ್ಟಿ ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ.
ಅಂದ ಕ್ಷಣದಾಗ ಕಾಸಾಪಾಗ
ನೀನು ಏಳ ಗಜ ಕಲ್ಲಾಗಿ ಬೀಳ ಅಂದಳು ಆವಾಗ.
ಅಂದವಾಗ
ಏ ಏಳ ಗಜ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದಾನೆ.
ಹಾ ವೇದನಾಗ
ಏ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲದ.
ಶ್ರೀಶೈಲ ಒಳಗ
ಹೋದವ್ರೆಲ್ಲ ಒದ್ದ ಬರ್ತಾರಪ್ಪ ನಿಮ್ಮ ಅಪ್ಪಾಗ.
ಕೇಳವಾಗ ಹಾಗೆ ಆಗ ಆಗ ಹಾಗೆ
ತಮ್ಮ ಅಪ್ಪ ಬಾಳ ದೊಡ್ಡವ.
ಆ ಏನಾತ್ರಿ? ಆ ಹೇಳತಾನ
ಅಪ್ಪ ಇದ್ರ ಇರ್ಬೇಕಂತವ.
ಎಂತಾವ್ ಇರ್ಬೇಕಪ್ಪ?
ಈಗ ರೈತರು ಒಂದ್ ಅಗದ ಮಾಡ್ತಾರ,
ಏನ್ ಮಾಡ್ತಾರು?
ಹೊಲದ ಸುತ್ತೆಲ್ಲ ಬೇಲಿ ಹಚ್ತಾರ.
ಏ ಹಸ್ತಾರ್ಲ ಯಾಕ?
ಯಾಕೆ ಹಚ್ತಾರು? ಮಂದಿ ದನಗಳು ಬಂದು ನಮ್ಮ ಹೊಲದಾಗ ಮೇಯ್ಬಾರ್ದತ್ ಹೇಳಿ.
ಹೌದ್ ಹೌದ್ರಿ.
ಮ ಬೇಲಿನ ಎದ್ದ ಹೊಲ ಮೇಯ್ಲಕೈತಂದ್ರ ಹೊಲ ಹೆಂಗ ತಡಿತದ್ರಿ?
ಏ ಹಂಗೆ ಹಂಗ ತಡೀತದ?
ಹಂಗ ಏನಾಯ್ತಮ್ಮ, ಸ್ವತಃ ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಏನ್ ಹೇಳ್ತಾರೋ ಏನಾಗತ್ತಪ್ಪ ಅಂದ್ರ,
ಹಾ ಏನಾತ್ರಿ? ಹಾ ಹಾ ಏನಾಗ್ತದ?
ಹನ್ನೆರಡು ವರ್ಷ ತಪ ಮಾಡಿದವಂಗ ಸಾಧುನ ಯಾಕಂದರು?
ಹೋ ಯಾಕ?
ಸಾ ಅಂದ್ರ ಏನು, ಧೂ ಅಂದ್ರ ಏನು?
ಹೆಂಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರ ಎಲ್ಲ ತೊಳಿ.
ಆರು ಗುಣ, ಎಲ್ಲಾ ತೊಳಿ ಅಂದಂಗ
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣಗಳು ತೊಳೆದವಂಗ ಮಾತ್ರ ಸಾಧು ಅತ್ತಾರೋ ತಮ್ಮ.
ಏನಾಗ್ತದ? ಹೌದ್ ಹೌದು.
ಇರ್ಲಿಕ್ಕ ಸಾಧು ಅನ್ನೋದಿಲ್ಲ.
ಹಂಗೆ ಹಂಗತ್ತಾರ.
ಅವಂಗ ಏನತ್ತಾರು?
ಏನತ್ತಾರು?
ಸಾಧು ಅನ್ನೋದಿಲ್ಲ ತಮ್ಮ, ಚೋದು ಅಂತಾರೋ ಯಪ್ಪ.
ಹೋ ಹೋ ಚಂತಾನ ಸಾಧು ಸೋದು.
ಚಂಜಿ ಮಾಡಿ ಹಂಗ ಒಂದು ಮಾತು ಹೇಳ್ತಾರ ನೋಡ್ರಿ.
ಹಾ ಹಾ ಹೆಂಗ?
ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವ ನಿನಗ ಏನಂತ ನಾನು ಕರೆಯಲೇ, ಹಂಗ ಯಾವದನ್ನಲೇ
ದಣ್ಣಲಿ ಲಿಂಗ ಯಾವದನಲಿ ಅಂಗ ಯಾವದನಲಿ ಲಿಂಗ ಯಾವದನಲಿ ನಿನಗ ಏನಂತ ನಾನು ಕರೆಯಲಿ? ಅಂಗ ಯಾವದನಲಿ ಲಿಂಗ ಯಾವದನಲಿ ಸಾಧು ಯಾರಿಗನಲಿ ಸೋದು ಯಾರಿಗನಲಿ ಸಾಧು ಸೋದು ಎರಡು ನಡುವೆ ಹಿಜಡ ಯಾರಿಗನಲಿ?
ಸಾಧು ಯಾರಿಗನ್ನಲಿ ಚೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡುವೆ ಹಿಜಡ ಯಾರಿಗನಲಿ ಅಂದ್ರೆ ಎಲ್ಲಿ ಹೋದ್ರ ಅವ್ರು ಕಂಬೋಗ್ಯವ್ರ ಅಲ್ಲೇ ಬಾತಾರ ಏನು ಚಾದ ಅಂಗಡಿಗೆ.
ಹಾ ಹಾ ಏನತ್ತಾರು?
ಅಲೋ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಸ್ವತಃ ಮಗಳಂದ್ರ ನೋಡಿಲ್ಲ, ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಏಳು ಗಜ ಕರಿಕಲ್ಲಾಗಿ ಬಿದ್ದ ನಿನ್ನ ಚಂದ್ರಗುಪ್ತ ಅರಸ ಹೋದವ್ರೆಲ್ಲ ಪಾತಾಳ ಗಂಗ್ಯಾಗ ಒದ್ದು ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ತರವಾರು?
ಏನಿಲ್ಲ. ಹಾ ಹಾ ಏನ್ ಮಾಡ್ಯಾನ? ಏನಿಲ್ಲ.
ಮ ನೀ ಬಾಳ ದೊಡ್ಡವಿದ್ದೆ ಅಂದ್ರೆ ನೀರೇ ಎಬ್ಸ್ಕೊಂಡು ತೊಗೊಂಡು ಬರೋಗು.
ಇವ್ರ
ಇಲ್ಲಿ ಬರೇ ಇವ್ರು ಹೆಂಗಸರ್ನ ಎಬ್ಸ್ತಾರ್ರಿ, ಗಣಸರ್ನ ಎಬ್ಸಂಗಿಲ್ಲ ಇವ್ರು ಮೂರು ಮಂದಿ.
ಇವ್ರ ಬರೇ ಹೆಂಗಸರ್ನ?
ಇಲ್ಲೇ ಪಡಿಕೆ ಸುತ್ತ ಬರೋದು ನೋಡ್ರಿ ಎಬ್ಸಲಾಕ.
ಹಾ ಹಾ ಹೆಂಗ?
ತಮ್ಮ ಇನ್ನೊಂದು ಮಾತು ಹೇಳ್ಯಾರಿ, ನಿರಾಕಾರ ಅಂದ್ರ ಏನ?
ಹಾ ಕೇಳತಾನ.
ನಿರಾಕಾರ ಅಂದ್ರ ಏನ? ಹುಚ್ಚ ಪ್ಯಾಲಿ.
ಹಾ ಹಾ
ಅಧ್ಯಾತ್ಮ ಪಂಡಿತ ಅಂತೇಳಿ ಸುಮ್ಮನ ಹೆಸರು ಬಂದಿಲ್ಲ ಮಸಿಬಿನಾಳ ವಿದ್ಯಾಗ.
ಎಲ್ಲಿಲ್ಲ.
ನೀ ಎಲ್ರಿ ನಿನ್ನಿಲ್ಲದ ಮಾನೆ ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟ ಮಾತಾಡ್ಲಕತ್ತಿ ನನಗ.
ಹಾ ಹಾ ಏನ್ ಹೇಳ್ತಾನು?
ನಿರಾಕಾರ ಅಂದ್ರ ಪರಮಾತ್ಮ ನಿರಾಕಾರ ಇದ್ದಂಗತ್ರಿ ಸುರೇಶ.
ಹಾ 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 ಹೇಳತಾನೆ.
ನಿರಾಕಾರ ಅಂದ್ರ ವಸ್ತು ಅದ ಹಂಗ ಅಲ್ಲ, ಅದು ದಗದ ಬ್ಯಾರೆ ಐತಿ ಅದು.
ಹೆಂಗ ಹೆಂಗ್ರಿ?
ನಿರಾಕಾರ ಅಂದ್ರ ಹೆಂಗ ಹೇಳ್ತಾನೆ ಕೇಳು.
ಹಾ ಹೆಂಗ?
ಒಂದು ವರ್ಷದೊಳಗ ದಿವಸ ಎಟ್ಟದಾವ ತಮ್ಮ?
ಹಾ ಎಷ್ಟ ಅದಾವ್ರಿ?
ಮುನ್ನೂರ ಅರವತ್ತೈದು ದಿವಸದ ಪಂಚಕರ್ಣಿ ಅಭ್ಯಾಸಿದು.
ಹೌದ್ ಹೌದು.
ಇನಕ ತಕ ರಾಮಾಯಣಿ ಮಹಾಭಾರತ ಆತು.
ಹಾ ಹಾ
ಈಗ ಬಿಡುಗಡೆ ಮಾಡುದು ಶರೀರ ಸೋದ ಮಾಡಿ ಹೇಳಕತ್ತೆ ನಿನಗ ಪಂಚೀಕರಣಿ ಇದು.
ಈಗ ಪಂಚೀಕರ್ಣಿ. ಹಾ ಹಾ
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದವು.
ಅದಾವ್ರಲ್ಯಾ.
ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಒಂದ್ ಹನಿ ರಕ್ತ ತಯಾರಾತು.
ಅನ್ನ ಅಂದ್ರ ಸಾಕ್ಷಾತ್ ಹೆಣ್ಣಿನ ಅವತಾರ, ಅನ್ನಪೂರ್ಣೇಶ್ವರಿ ಅವತಾರ ನಂದು.
ಹೌದ್ ಹೌದು.
ನನ್ನ ಅನ್ನ ಉಂಡಾಗ ಮುನ್ನೂರ ಅರವತ್ತೈದು ತುತ್ತ ಅನ್ನ ಉಂಡಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಏನಾತ? ಹೌದೌದ್ರಿ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗೆದಾಗ ಒಂದು ಹನಿ ಬಿಂದು ತಯಾರಾತು.
ಏನಾತು? ಒಂದ್ ಹನಿ ಬಿಂದು ತಯಾರಾತ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆದಾಗ ಒಂದು ಹನಿ ಚೈತನ್ಯ ತಯಾರಾತು.
ಮತ್ತೇನಾತು? ಒಂದ್ ಹನಿ ಚೈತನ್ಯ ತಯಾರಾತು.
ಅವಾಗ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮನ್ಯಾಗ ತಾಯಿ ತಂದೆ ವಿಚಾರ ಮಾಡ್ಯಾರ,
ಏನಾತ ಅವಾಗ? ಏನ್ ವಿಚಾರ ಮಾಡ್ತಾರ?
ಮಗರೇ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನೆಗೆ.
ಹಾ ಹಾ
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ.
ಹಾ ತಿಳಿದೈತಿ. ಇಲ್ಲಿ ಕೈ ಮಾಡ್ತಾನ ನೋಡು.
ನಾವು ಅಲ್ಲ ಯವ್ವ ಆತನವ ಕಾಕ. ನೀ ಮಂದಿ ಈ ಅವಸ್ಥೆದೊಳಗ ಮಂದಿ ಹೊಲಕ್ಕೆ ಹೋಗ್ಬೇಡ ನೀ.
ಹಾ ಹಾ
ಮನ್ಯಾನ ಹೊಲನ ನೆಟ್ಟ ಕರ್ಕೊಳಂಗಿಲ್ಲ ನೀ ಅವತಾರದೊಳಗ. ಮನೆ ಹೊಲಕ್ಕನ ಕೆಲಸ ಮಾಡುವಂಗಿಲ್ಲ ಈಗ, ಬಾಯ್ಗಟ್ಟಿಗೆ ತಿರುವಂಗಿಲ್ಲ.
ಹಾ ಹಾ
ಮಂದಿ ಹೊಲಕ್ಕೆ ಕಣಿಕೆ ಹಾಕಿರ್ನ ವಾ ಅವೇ ಇಲ್ಲ ಯವ್ವ ಆತನವ. ಹೌದಾ ಹುಲಿಯ?
ಹಾ ಹಾ ಏನಾಗ್ತದ?
ಹಂಗ ತಮ್ಮ ಏನಾಗ್ತದಪ್ಪ ಅಂದ್ರ
ಹಾ ಅವಾಗ ಏನ್ ಮಾಡ್ತಾರ?
ಬುತ್ತಿ ಕಟ್ಕೊಂಡ ಹುಡುಕ್ಯಾಡಿ ನನ್ನ ತಂದ ನಿನ್ನ ಕೊಳ್ಳ ಗಂಟ ಹಾಕ್ಯಾರ ತಮ್ಮ.
ಹಾ ಹಾ ಹೌದ್ ಹೌದ್ರಿ.
ಮೂರು ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟ ಮಾಡೈತಿ ಅದು. ಬರೇ ಒಂದು ನೀರಿನ ಆಕಾರ ಬಿಂದು ಮೆಟ್ಟ ಮಾಡೈತಿ ಖರೆ.
ಹಾ ಹಾ ಮೆಟ್ಟ ಮಾಡ್ಯದ. ಏನಾಗೈತಿ?
ಮಾಡುವುದೇನ ಮೂರು ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟ ಮಾಡೈತಿ ಖರೆ, ದಗದಾಗಿಲ್ಲ.
ಎಲ್ಲೆಲ್ಲ?
ಬರೇ ನಿನ್ನಲ್ಲಿ ಇದ್ದಾಗ ಒಂದು ನೀರಿನ ಆಕಾರ ಬಿಂದು ಐತಿ.
ಹಾ ಹಾ
ಆಗಾವ್ ನಿನ್ನಲ್ಲಿ ಮೂರು ತಿಂಗಳ ಮೆಟ್ಟ ಮಾಡೈತಿ ಅನ್ನಂಟ್ಲೆ ಮಂದಿ ಹನಿಗೆ ಮಂದಿ ಮನೆಗೆ ಹನಿಗೆ ಹಾಕ್ಲಕ್ ಚಾಲು ಮಾಡ್ಯದ.
ಹೌದೌದು. ಅವಾಗ
ಉಪ್ಪು ಉಂಡ ಶರೀರ ಗಪ್ಪು ಕುಂಡ್ರು ಕೂಡ ಹಂಗಿಲ್ಲ ಅದು.
ಹಂಗ ಹಂಗ.
ಅದು ನೀ ಅಲ್ಲ ನಿನ್ನ ವಯ್ಯ ಮಾಡ್ಲಕ್ ಹಸ್ತದ.
ಹೌದೌದ್ರಿ.
ಹಂಗ ತಮ್ಮ ಯಾವಾಗ ಮೂರು ತಿಂಗಳ ನಿನ್ನಲ್ಲಿ ಆಗಾವ ಮೆಟ್ಟು ಮಾಡೈತಿ ಕರೆ, ಅದಕ್ಕೇನೋ ಒಂದು ಕೈ ಆಗ್ಲಿಲ್ಲ, ಕಾಲಾಗ್ಲಿಲ್ಲ, ಕಣ್ಣಾಗ್ಲಿಲ್ಲ, ಕಿವಿ ಆಗ್ಲಿಲ್ಲ, ಬಾಯಿ ಆಗ್ಲಿಲ್ಲ.
ಏನಾತು? ಹಾ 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 ಏನೂ ಆಗಲಿಲ್ಲ.
ಮೂರು ತಿಂಗಳ ಮುಟ್ಟಿಗೆ ಅಟ್ಟು ಒಂದು ಪಿಂಡ ತಯಾರಾಗಿಲ್ಲ.
ಹಾ ಹಾ.
ಮೂರು ತಿಂಗಳು ನಿನ್ನಲ್ಲಿ ಮೆಟ್ಟು ಮಾಡ್ಯದ.
ಮೆಟ್ಟ ಮಾಡ್ಯದ.
ಅದ ನಿನ್ನ ನಿನ್ನಲ್ಲಿದ್ದಾಗ ಒಂದು ನೀರಿನ ಆಕಾರ.
ನೀರಿನ ಆಕಾರ.
ಹಿರಿಯರು ಒಂದು ಮಾತು ಹೇಳ್ಯಾರು, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಮೂರು ತಿಂಗಳ ಅಗಾವ ಬಸರು ಇರ್ತಾನತ್ರಿ.
ಏನ್ ಹೇಳ್ತಾರ ಹಿರಿಯರ? ಹಾ ಹಾ, ಇವನ್ ಯಾರು ಬಸರು ಮಾಡ್ಯಾರ?
ಏ ಹಂಗಲ್ಲೋ,
ಮ ನೀವು ಅಂದ್ರಲ್ಲ ಮೂರ್ ತಿಂಗಳು ಬಸರದ ಅಂತ.
ಹಂಗಲ್ರದು.
ಹ್ಞೂ, ಹೆಂಗ?
ಮೂರು ತಿಂಗಳ ಅಗಾವ ಮೆಟ್ಟು ಮಾಡಿರ್ತೈತಿ.
ಹಾ ಹಾ
ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಹೆಂಗ ನೀರೈತಿ ಬರೇ ಗಚ್ಚಗಡದ ನೀರಿನ ಆಕಾರ ಕೂತದ ನಿನ್ನಲ್ಲಿ.
ಹಾ ಹೌದ್ ಹೌದ.
ಅದ ಒಂದು ನೀರಿನ ಆಕಾರ ಬಂದ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತಲ್ಲ, ನಿನ್ನಲ್ಲಿ ನೀರಿನ ಆಕಾರ ಬಂದ ಯಾವಾಗ ಆಕಿ ಗರ್ಭದೊಳಗೆ ಕೂಡ್ಕೋತ ನೋಡು, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ಆಗ್ಲಕ್ಕ ಚಾಲೋ ಮಾಡ್ತು.
ಏನಾತ ಅವಾಗ? ಹಾ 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 ಎಲ್ಲಿ ಆತ್ರಿ?
ನಿನ್ನಲ್ಲಿದ್ದಾಗ ನೀರ, ನನ್ನಲ್ಲಿ ಬಂದ ಬಳಕ ಆಕಾರ, ಇಲ್ಲೇ ಆಗ್ಯದ ನಿರಾಕಾರ.
ನೀರ ಆಕಾರ. ಹಾ
ಎದಕ್ಕೆ ಹುಡುಕ್ಯಾಡ್ತಿ ಹೊರಗಿನ ನಿರಾಕಾರಕ್ಕ?
ಹಾ ಹಾ
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ನೀರ, ಅದು ಮತ್ತೆ ಹೊಳ್ಳಿ ನನ್ನಲ್ಲೇ ಬರ್, ನಂದು ಉಂಡದ ಅನ್ನ ನನ್ನಲ್ಲೇ ಬರ್ಬೇಕಾಗ್ಯದ.
ಹೌದ್ ಹೌದ್ರಿ. ಹಾ ಹಾ
ನನ್ನಲ್ಲಿ ಬಂದಾಗನ ಅದಕ್ಕೆ ಆಕಾರ ಚಾಲು.
ಚಾಲು ಆಗ್ಯದ.
ಯಾರಲ್ಲಿ? ನನ್ನಲ್ಲಿ.
ಹಾ ಹಾ ನಿಮ್ಮಲ್ಲಿ
ಮತ್ತೆ ಇವನಲ್ಲಿ ಆಗಬೇಕಾಗಿತ್ಲ ತಮ್ಮ, ಇವನಲ್ಲಿ ಯಾಕೆ ಆಗಬಾರ್ದ? ಇವನಲ್ಲಿ ಬಿ ಇವನಲ್ಲಿ ಆಗಬೇಕಾಗಿತ್ಲ ಪಿಂಡ ತಯಾರ, ಯಾಕಾಗಂಗಿಲ್ಲ?
ಯಾರಲ್ಲಿ? ಇವನಲ್ಲಿ? ಏ ಇವನಲ್ಲೇ ಅದಕ್ಕ ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗದು ಇವನಲ್ಲಿ.
ಒಳಗೆ ಫ್ಯಾಕ್ಟ್ರಿ ಬೇಕತಿಯ?
ಹ್ಞೂ, ತಯಾರಾಗೋದು ಬೇಕಲ್ಲ ಫ್ಯಾಕ್ಟ್ರಿ.
ಕೋಳಿ ತತ್ತಿ ಹಾಕ್ತದಂದ್ರ ಹುಂಜ ಕುಂಡ್ರಲಕ್ ಬರ್ತದ ನಿಮ್ಮ ಮ್ಯಾಲ, ಮತ್ತು ಕೋಳಿನ ಕುಂಡ್ರಬೇಕು.
ಹಂಗೆ ಹಂಗ. ಹ್ಞೂ ಹಾ ಹಾ ಹಾ
ಹಂಗ ತಮ್ಮ, ನಾ ಎಲ್ರೇ ದೊಡ್ಡಮ್ಮ ನನ್ನ ಮೆಟ್ಟಿಗೆ ಹಚ್ಚೇನತ್ತ ನೀ ಹೇಳ್ತೀಯಲ್ಲ, ನನ್ನ ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿಯೋ ನೀನು?
ಹೌದೌದ್ರಿ. ಏ ಬೇಕಲ್ಲ ಮೆಟ್ಟಿಗೆ ಹಚ್ಚಿದ.
ದುರ್ಯೋಧನ ಒಂದು ಮಾತಂದ ಧರ್ಮರಾಜಾಗ, ಏ ಮಕ್ಕಳ್ರೆ ನನ್ನ ಕೈಯಾಗ ಎಲ್ಲ ಸೋತರಿ, ಇನ್ನ ಒಂದು ನಿನ್ನ ಮನ್ಯಾಗ ಬೆಲೆ ಬಾಳೋ ವಸ್ತು ಐತಿ, ಅದನ್ನು ತಂದು ಹಚ್ಚ ಆಟದಾಗ ಅಂದ.
ಏನತ್ತ? ಹಾ ಹಾ ಹೌದೌದು. ಅವಾಗ
ಅವಾಗ ಏನು ಕೇಳ್ತಿ ಕೇಳು ದುರ್ಯೋಧನ, ತಂದು ಹಸ್ತನಂದ ಧರ್ಮರಾಜ.
ಏನತ್ತ ಅವಾಗ?
ಅವಾಗಂದ್ರು ನಿನ್ನ ಮನ್ಯಾಗ ನಿಮ್ಮ ಹೆಂಡ್ತಿ ಅದಳ, ಆಕಿನ ತಂದು ಪಗಡಿ ಆಟಕ್ಕೆ ಹಚ್ಚಂದು.
ಏನತ್ತಾರು? ಹಾ ಹಾ
ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡ ಹೆಂಡ್ತಿನ ಹೋದ ಯಾವನ ಕೈಯಾಗರೆ ಸೋತ ಪಗಡಿ ಆಟಕ್ಕೊಳಗಿಡ್ತೀರಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀಯೋ, ನನ್ನ ಕಾಲಾಗಿನ ಕರ ನೀನು, ನನ್ನ ಹೆಂಗ ನೀ ಮೇಟಿಗೆ ಹಸ್ತಿ?
ಹಾ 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 ಬೇಕಲ್ಲ. ಹಾ ಹಾ
ಒಂದ ಪೆಟ್ಟಿಗೆ ಮೂರು ಗಡಿಗಳು ತಳನ ಬಿಟ್ಟಾವ ನೋಡ್ರಿ ಟೇಜ್ ಮೇಗಿಂದ. ಮಸಿ ಮಸೀಬಿನಾಳದಕ್ಕಿ ಬಡ್ತಾ ಹಂಗೈತಿ ಅದು.
ಜಾಗನ ಬಿಟ್ಟಾವ. ಹಾ ಹಾ
ಒಂದ ಪೆಟ್ಟಿಗೆ ನೀರು ಕುಡ್ ಕುಡ್ದು ಹಾಡ್ತಿದ್ರು ನೋಡ್ರಿ ಮೂರು ಮಂದಿನಕ.
ಓ ಹಾ
ಒಂದ ಪೆಟ್ಟಿಗೆ ನೀ ಅಲ್ಲ ನಿಮ್ಮ ಅಪ್ಪ ನೀರು ಬೇಡ ನನ್ನ ಕೈಯಾಗ.
ಹೌದ್ ಹೌದ.
ಅದಕ್ಕ ಇರ್ಲಿ, ಇಟ್ಟು ದಿವ್ಸ ತಕ ಹವಾನ ಬ್ಯಾರೆ, ಇನ್ನು ಮ್ಯಾಲ ಹವಾನ ಬ್ಯಾರೆ.
ಹಾ ಹಾ ಹೆಂಗ?
ನಾನು ಅವ್ರನ್ನ ಮಣ್ಣು ಕೊಟ್ಟ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗಾಕಿದ್ದೀನಿ ಹಂಗಲ್ಲ ಹೇಳಿ ಕೇಳಿ ನಡೀಲಿ.
ಓ ಆ.